ಉಪದೇಶವನ್ನಗೈದು ಜಗದೋದ್ಧಾರವ ಮಾಡಿರುವ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ಹಾಗೂ ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಶರಣರ ಮೆಟ್ಟಿದ ಧರೆಯೇ ಪಾವನವೆಂಬಂತೆ ಈ ಗ್ರಾಮದಲ್ಲೆಲ್ಲ ಸಂಚರಿಸಿ ವಿಶೇಷವಾಗಿ ತಮ್ಮ ತಪೋಶಕ್ತಿ ಅನಂತ ಮಹಿಮೆಗಳನ್ನು ಪವಾಡಗಳನ್ನು ಮಾಡಿರುವ ಮಹಾನ್ ತಪಸ್ವಿ ಶ್ರೀ ಜಡಸಿದ್ಧ ಶಿವಯೋಗೇಶ್ವರರ ಶ್ರೀ ಚರಣದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ರೂವಾರಿಗಳು ಈ ಮಠದ ಅಧಿಪತಿಗಳಾಗಿರುವ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಾನಂದ ಮಹಾಸ್ವಾಮಿಗಳವರ ಶ್ರೀಚರಣದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠ ಪ್ರವಚನ ಪಟು ಎಂದೇ ಪ್ರಖ್ಯಾತಿಯಾಗಿರುವ ಶ್ರೀ ನಿಜಗುಣ ದೇವರ ಶ್ರೀಚರಣದಲ್ಲಿ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ತತ್ಸ್ವರೂಪರೇ ಆಗಿರುವ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಸುವಾಸಿತ ಸಂತರೆಂದೇ ಪ್ರಖ್ಯಾತಿಯಾಗಿರುವ ಹುಬ್ಬಳ್ಳಿಯ ಜಡಸಿದ್ಧ ಶಿವಯೋಗೇಶ್ವರರ ಮಠಾಧಿಪತಿಗಳಾಗಿರುವ ಶ್ರೀ ರಾಮಾನಂದ ಭಾರತಿ ಮಹಾಸ್ವಾಮಿಗಳವರ ಶ್ರೀಚರಣದಲ್ಲಿಯೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಅವರಿವರೆನ್ನದೇ ವೇದಿಕೆ ಮೇಲೆ ಉಪಸ್ಥಿತರಾಗಿರುವ ಎಲ್ಲ ಮಹಾತ್ಮರ ಶ್ರೀಚರಣಕ್ಕೆ ವಂದಿಸುತ್ತಾ, ಸಂಚಾಲಕರನ್ನೇ ಮೊದಲು ಮಾಡಿಕೊಂಡು ಇಲ್ಲಿ ಸಮಾವೇಶಗೊಂಡಿರುವ ಶಿವಸ್ವರೂಪಿಗಳಾಗಿರುವ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಇವತ್ತಿನ ಕಾರ್ಯಕ್ರಮ ನಮ್ಮ ವಿಷಯಕವಾಗಿ ಹೆಂಗಾಗ್ಯದ ಅಂತ ಕೇಳಿದ್ರೆ, ನಾವು ಹಗ್ಗಿಲ್ಲದೆ ಇರುವ ಜಡಸಿದ್ದೇಶ್ವರರ ಯಾವ ತೇರನ್ನ ನೋಡ್ಲಿಕ್ಕೆ ಬಂದವರು ನಾವು. ಅದು ಹೆಂಗಾಗ್ಯದ ಅಂದ್ರ, ಒಂದು ಊರಾಗ ಶ್ರೀಮಂತರ ಮನ್ಯಾಗ ಒಬ್ಬಾಕಿ ಹೆಣ್ಮಗಳು ಕೆಲ್ಸಕ್ಕಿಲ್ಲಂತ್ರಿ. ಆಕಿ ಕೆಲಸ ಏನ ಆ ಮನ್ಯಾಗ ಅಂದ್ರೆ ದಿನ ಅಡಿಗೆ ಮಾಡೋ ಕೆಲಸ. ಅಡಿಗೆ ಮಾಡ್ತಿದ್ಲು, ಸಂಬಳ ಕೊಡ್ತಿದ್ರು, ತಗೊಂಡು ಹೋಗ್ತಿದ್ಲು. ಕರೆ ಅಡಿಗೆ ಮಾಡಕ್ಕಿದ್ದ ಹೆಣ್ಮಗಳು ಎಲ್ಲಾರು ಹೋಗ್ಬೇಕು, ಎಲ್ಲಾರು ಮಾಡ್ಬೇಕಂದ್ರೆ ಆಕಿಗೆ ಒಟ್ಟ ಹೋಗಾಕ ಬಿಡ್ತಿರ್ಲಿಲ್ಲ ಆ ಮನೇನ. ಅಯ್ಯವ್ವ ನೀವು ಹೋದೆ ಅಂದ್ರೆ ನಮ್ಮ ಹೊಟ್ಟಿ ಗತಿ ಏನ ಅಂತ ಒಟ್ಟ ಎಲ್ಲಿ ಹೋಗ ಬಿಡ್ತಿರ್ಲಿಲ್ಲ ಆಕಿನ. ಆದ್ರೆ ಒಂದ್ಸರಿ ಇಂಥ ಪ್ರಸಂಗ ಬಂತ್ರಿ ಆ ಹೆಣ್ಮಗಳಿಗೆ. ಏನು ಅಂದ್ರ ಆ ಊರಾಗ ಆಕಿ ಗೆಳತಿ ಮಗನ ಮದುವೆ ಬಂತ್ರಿ. ಮಗನ ಮದುವೆ ಅಂತ ಬಂದ ಕೂಡಲೇ ಅವಾಗ ಇಲ್ಲ ಯವ್ವ ಹೆಂಗರೆ ಮಾಡಿ ನೀ ಬರಬೇಕು, ಎಲ್ಲಾ ಕಡೆಗೆ ತಪ್ಪಿಸೋಲೆಕಾರ ಅದ ನನ್ನ ಮಗ ಅಲ್ಲ, ಅದು ನಿನ್ನ ಮಗ, ನಿನ್ನ ಮಗನ ಮದುವೆಗೆ ಬರ್ದಿದ್ರೆ ಹೆಂಗ ಅಂತ ಒತ್ತಾಯ ಮಾಡಿದ್ಲು ಗೆಳತಿ. ಆಯ್ತು.
ಮಾಡಿ ಬರ್ತೇನೆ ಅಂತ ತಿಳ್ಕೊಂಡು ಆ ಸಾವ್ಕಾರಿಗೆ ಹೇಳಿಕೊಂಡು ಮದ್ವಿಗ್ ಹೊಂಟ್ಲ್ರಿ. ಮದ್ವಿಗ್ ಹೊಂಟ್ಲು ಕರೆ ಗೋಕಾಕದಾಗ ಕಲ್ಯಾಣ ಮಂಟಪದಾಗ ಮದ್ವಿ. ಬಹಳ ಖುಷಿ ರೀ ಹೆಣ್ಮಗಳಿಗೆ. ಈ ಹೆಣ್ಮಗಳಿಗೆ ಏನ್ ಖುಷಿ ಅಂದ್ರೆ, ನಾನು ಎಲ್ಲಾರಂಗ ಹೋಗಿ ನಾನು ಮದ್ವಿ ಮಾಡಿ ಊಟ ಮಾಡಿ ಬರ್ತೇನೆ ಅಂತ ಆಕಿ ಹೋದ್ರಿ. ಬೇಗ ಹೋದ್ರಿ. ಬೆಳಿಗ್ಗೆ ಹೋಗೋದ್ರೊಳಗ ಅಲ್ಲಿ ಏನಾಗಿತ್ತು ಅಂದ್ರ, ಅವತ್ತ ಅಡಿಗೆ ಮಾಡೋರ್ ಲಘುನ ಬಂದ ಇರ್ಲಿಲ್ಲ, ಕೈ ಕೊಟ್ಬಿಟ್ಟಿದ್ರು. ಅವಾಗ ಆ ಮದ್ವಿ ಮಾಡು ಸಾವ್ಕಾರ ಗೆಳತಿ ಅವ್ರಿಗೆಲ್ಲ ಏನಾಗ, ಅಯ್ಯ ಹೆಂಗ್ ಮಾಡುದ ಅಯ್ಯವ, ಇನ್ ನಿಪುಣ ಬರ್ತದ ಅನ್ನೋದ್ರೊಳಗ ಈ ಹೆಣ್ಮಗಳು ಬಂದ್ಲು. ಬಂದ ಕೂಡಲೇ ಅವಾಗ ಅವ್ರಂದ್ರು, ಯವ್ವ ನಮ್ಮ ಮಾನ ಉಳದೇವ, ಲಘು ಬಾರ ಯವ್ವ ಅಡಿಗೆ ಮಾಡುವ ಅಂದ್ರು ಅವ್ರು. ಹಂಗ ನಾವು ತೇರ್ ನೋಡಕ್ ಬಂದೀವಿ ಕರೆ ಇಲ್ಲಿ ಪ್ರವಚನ ಮಾಡ್ರಿ ಅಂತ ನಮಗ್ ಹಚ್ಚಿದ್ರು. ಇವತ್ತಿನ ವಿಷಯ ಬಹಳ ಸುಂದರವಾಗಿ ಇಟ್ಟಿದಾರ. ಒಂದು ಭಕ್ತಿ, ಇನ್ನೊಂದು ದಾನ, ಎರಡರ ಬಗ್ಗೆನೂ ಕೂಡ ಮಾತನಾಡ್ರಿ ಅಂತ ಹೇಳಿದ್ರು. ಯಾಕಂದ್ರೆ ಕನಕದಾಸರ ಒಂದು ಪದ್ಯದ ಪಲ್ಲವಿಯನ್ನಿಟ್ಟಿದ್ದಾರೆ. ಜ್ಞಾನ ಭಕ್ತಿಯನ್ನ ನನ್ನಲ್ಲಿ ಇಟ್ಟು ನೀ ಏನು ಮಾಡು ಅಂದ್ರೆ ನನ್ನ ಹೀನ ದುರ್ಗುಣಗಳನ್ನ ನೀನು ನಾಶ ಮಾಡು ಅಂತ ಕನಕದಾಸರು ಬೇಡಿಕೊಂಡ ರೀತಿಯೊಳಗ, ಅದಕ್ಕೆ ಮೊದಲು ನಮ್ಮೆಲ್ಲರಿಗೆ ಏನು ಬೇಕು ಅಂದ್ರೆ ಮೊದಲ ಭಕ್ತಿ ಬೇಕು. ಭಕ್ತಿ ಇಲ್ಲದೆ ಯಾವುದನ್ನು ಕೂಡ ನಾವು ಸಾಧಿಸ್ಲಿಕ್ಕಾಗೋದಿಲ್ಲ. ಭಕ್ತಿ ಎಲ್ಲಿ ಅದ ಅಲ್ಲೆಲ್ಲವೂ ಕೂಡ ಸಿಗ್ತದ. ಅದಕ್ಕೆ ಅವರೇ ಹೇಳಿದ್ರು, ಅನುಪಮ ಅಚಲ ಭಕ್ತಿ ಭಾವಾನುಕೂಲನೇ ಶಂಭುಲಿಂಗ. ಇವತ್ತ ಜಡಸಿದ್ಧ ಶಿವಯೋಗಿಗಳಾಗಲಿ, ಜಗದ್ಗುರು ಸಿದ್ಧಾರೂಢರಾಗಲಿ, ಸಾಕ್ಷಾತ್ ಪರಮಾತ್ಮನ ಒಲಮೆ ನಮಗೆ ಆಗಬೇಕು ಅಂದ್ರೆ ಯಾವ ನಮ್ಮಲ್ಲಿ ಸಂಪತ್ತೈತಿ, ಬಂಗಾರ ಒಡವೆಗಳದ, ಅವುಗಳನ್ನ ಕೊಟ್ಟು ನಾವು ದೇವ್ರನ್ನ ಒಲಿಸ್ಕೋತೇವಿ ಅಂದ್ರೆ ಅದಕ್ಕೆ ಒಲಿಯಂಗಿಲ್ಲ. ಪರಮಾತ್ಮ ಎದಕ್ಕೆ ಒಲಿತಾನೆ ಅಂತ ಕೇಳಿದ್ರೆ ಭಕ್ತಿಗೆ ಒಲಿತಾನೆ. ಅದಕ್ಕನೆ ಹೇಳಿದ್ರಲ್ಲ ಪೂರ್ವದಲ್ಲಿ ಶರಣರು, ಎದಕ್ಕೆ ಪ್ರಿಯ ಅಂದ್ರೆ ಪರಮಾತ್ಮ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ನಾದ ಪ್ರಿಯ ಶಿವನೆಂಬರು ಪ್ರಿಯನಲ್ಲ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯನಲ್ಲ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರವರಿದಿತ್ತು. ಇದು ಕಾರಣ ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದ್ದಾರೆ. ಅದಕ್ಕೆ ಭಕ್ತಿಯೇ ಯಾವ ಪರಮಾತ್ಮನನ್ನ ಒಲಿಸುವುದಕ್ಕೆ ಸಾಧನ ಆಗ್ಯದ. ಅದಕ್ಕೆ ಆ ಭಕ್ತಿ ಹೆಂಗಿರ್ಬೇಕು ಅಂದ್ರೆ ಅದು ನಾಟಕೀಯವಾದ ಭಕ್ತಿ ಇರಬಾರ್ದು, ವ್ಯಭಿಚಾರಯುಕ್ತವಾದ ಭಕ್ತಿ ಇರಬಾರದು. ಎಂಥ ಭಕ್ತಿ ಇರಬೇಕು ಅಂದ್ರೆ ಅನನ್ಯವಾಗಿರುವಂತ ಅಚಲವಾಗಿರ್ತಕ್ಕಂಥ ಭಕ್ತಿ ಇರಬೇಕು. ಅದಕ್ಕೆ ಅವರು ಉಪಮೆಗಳನ್ನು ಕೊಟ್ರು, ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ. ಹೆಂಗ್ರಿ ಅದು ಅಚಲ ಅಂದ್ರೆ, ಇಂಥ ಭಕ್ತಿ ಯಾರಲ್ಲಿ ಇತ್ತು ಅಂದ್ರೆ ಯಾವ ಗೋಪಿಕಾ ಸ್ತ್ರೀಯರಲ್ಲಿ ಇತ್ತಂತ್ರಿ ಅಂತ ಭಕ್ತಿ. ಒಂದ್ಸರಿ ನಾರದ ವೈಕುಂಠಕ್ಕೆ ಹೋಗಿ ವಿಷ್ಣು ಪರಮಾತ್ಮನನ್ನ ಕೇಳಿದಂತ, ಜಗತ್ತಿನೊಳಗೆ ನಿಜವಾದ ಭಕ್ತ ಯಾರು ಅಂತ ಕೇಳಿದ್ರಂತ. ಕೇಳಿದ ಕೂಡಲೇ ಅವಾಗ ಅವನ ಮನಸ್ಸಿನಲ್ಲಿ ಏನಿತ್ತು ನಾರದನಿಗೆ, ನಾನೇ ನಿಜವಾದ ಭಕ್ತ, ನನ್ನ ಹೆಸರು ಹೇಳ್ತಾನೆ ಪರಮಾತ್ಮ ಅಂತ ಅವನು ತಿಳ್ಕೊಂಡಿದ್ದ. ಅವನು ಸೂಕ್ಷ್ಮವಾದ ಅಹಂಕಾರ ಬಂದಿತ್ತು. ಆವಾಗ ಪರಮಾತ್ಮ ಏನಂದ ಅಂದ್ರೆ, ನಾರದರ ಹೆಸರು ಹೇಳಿಲ್ಲ, ನಿಜವಾದ ಭಕ್ತರು ಯಾರು ಅಂದ್ರ ಯಾವ ಗೋಕುಲದೊಳಗ ಗೋಪಿಕಾ ಸ್ತ್ರೀಯರಿದ್ದಾರೆ ಅಂದ್ರು. ನನಗಿಂತಲೂ ಅಂತ ಶ್ರೇಷ್ಠವಾಗಿರ್ತಕ್ಕಂಥ ಭಕ್ತಿ ಅವರಲ್ಲದರ ನಿಜವಾದ ಭಕ್ತರು ಅವರ ಹಾಗಾರ ನೋಡ್ಬೇಕು ಅಂತ ಭೂಲೋಕಕ್ಕೆ ಬರ್ತಾನೆ, ಗೋಕುಲಕ್ಕೆ ಹೋಗ್ತಾನೆ. ಹೋಗೋದ್ರೊಳಗಾಗಿ ಗೋಪಿಕಾ ಸ್ತ್ರೀಯರೆಲ್ಲ ಬಹಳ ಸಂತೋಷದಿಂದ ನಾರದರನ್ನ ಕಂಡು ಕರ್ಕೊಂಡು ಹೋಗ್ತಾರೆ, ಎಲ್ಲಾ ತರ ಉಪಚಾರ ಮಾಡ್ತಾರೆ. ಉಪಚಾರ ಎಲ್ಲ ಮಾಡಿದ ಮೇಲೆ ಕೇಳ್ತಾರೆ, ಎಲ್ಲಾ ಸ್ತ್ರೀಯರು ಎಲ್ಲಿಂದ ಬಂದಿರಿ? ಹಿಂಗ ನಾವು ದ್ವಾರಕೆಯಿಂದ ಬಂದ್ವಿ. ಹಾಗಾದ್ರೆ ನಮ್ಮ ಕೃಷ್ಣ ಪರಮಾತ್ಮ ಹೇಗಿದ್ದಾನ? ಆವಾಗ ನಾರದರಂತಾರೆ, ಇಲ್ಲ ಕೃಷ್ಣ ಪರಮಾತ್ಮನಿಗೆ ಒಂದಿಷ್ಟು ಆರಾಮಿಲ್ಲ. ಅಯ್ಯೋ ನಮ್ಮ ಕೃಷ್ಣಗೆ ಏನಾಗ್ಯದ ಅಂತ ಕೇಳಿದಾಗ, ಅಯ್ಯೋ ಹೊಟ್ಟೆ ನೋವು ಅಂತ ಇದ್ರು. ಹಾಗಾದ್ರೆ ಆ ಹೊಟ್ಟೆ ನೋವಿಗೆ ಯಾರೋ ಔಷಧ ಕೊಡ್ಲಿಲ್ಲ, ನಾವು ಯಾವ ಔಷಧವೂ ಕೂಡ ನಾಟ್ಲಿಲ್ಲ. ಆದ್ರೆ ಒಂದೇ ಒಂದು ಔಷಧ ಅದ, ಆ ಔಷಧ ಕೊಟ್ರೆ ಮಾತ್ರ ಅವ್ರ ಹೊಟ್ಟೆ ನೋವು ಕಡಿಮೆ ಆಗತ್ತೆ ಅಂತ. ಹಾಗಾದ್ರೆ ಆ ಔಷಧ ಯಾವ್ದು ಹೇಳ್ರೆ ಆ ಪರಮಾತ್ಮನಿಗೆ ಆ ಔಷಧ ನಾವು ಕೊಡ್ತೇವಿ. ಅವಾಗ ನಾರದರು ಹೇಳ್ತಾರೆ, ಯಾರು ತಮ್ಮ ಪಾದವನ್ನು ತೊಳೆದು ಆ ನೀರ ಕೊಡ್ತಾರ, ಅದನ್ನ ಒಯ್ದು ಕೃಷ್ಣನ ಬಾಯೊಳಗ ಹಾಕಿದಾಗ ಅವನ ಹೊಟ್ಟೆ ನೋವು ಕಡಿಮೆ ಆಕತ್ತೆ ಅಂತ. ಅವಾಗ ಅವ್ರು ಗೋಪಿಕಾ ಸ್ತ್ರೀಯರಂದ್ರು, ಅಲ್ಲ ನಮ್ ಕೃಷ್ಣ ಪರಮಾತ್ಮನ ಹೊಟ್ಟೆ ನೋವು ಕಡಿಮೆ ಆಕತಿ ಅಂದ್ರೆ ನನ್ನ ಪಾದ ತೊಳೆದು ಕೊಡ್ತೇನೆ, ನಿನ್ನ ಪಾದ ತೊಳೆದು ಕೊಡ್ತೇನೆ ಅಂತಾರ. ಆವಾಗ ನಾರದರಂತಾರ, ಅದಷ್ಟೇ ಅಲ್ಲ, ಇನ್ನು ಅದ್ರ ಮುಂದಿಂದ ಇನ್ನೂ ಒಂದು ಮಾತನ್ನ ಹೇಳಿಲ್ಲ, ನೀವು ಕೇಳಿಲ್ಲ, ಅದನ್ನ ಹೇಳಿದ್ರೆ ನೀವು ಕೊಡ್ತಿರೋ ಬಿಡ್ತಿರೋ ನೋಡ್ರಿ ಅಂದ. ಏನು ಮುಂದಿನ, ಯಾರ ಪಾದ ತೊಳೆದು ಪಾದೋದಕ್ಕ ನೀರ್ ಕೊಡ್ತೀರಿ, ಅದನ್ನ ನೀರ್ ಹಾಕಾನ ಅವನ ಹೊಟ್ಟೆ ನೋವು ಕಡಿಮೆ ಆಕತಿ, ಆದ್ರ ಕೊಟ್ಟವ್ರು ಬದುಕಂಗಿಲ್ಲ, ಸಾಯ್ತಾರೋ ಅಂತಂದವ. ಅವಾಗ ನಾವಾದ್ರೂ ಕೊಡ್ತಿದ್ವೇನ್ರಿ? ಕೊಡ್ತಿರ್ಲಿಲ್ಲ. ಆದ್ರೆ ಗೋಪಿಕಾ ಸ್ತ್ರೀಯರಂದ್ರು, ಕೃಷ್ಣ ಪರಮಾತ್ಮನಿಗೋಸ್ಕರವಾಗಿ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ನನ್ನ ಪರಮಾತ್ಮ ಬದುಕಬೇಕು ಅಂತ ತಿಳ್ಕೊಂಡು ಆವಾಗ ಕೊಟ್ರು ಅಂತ ಬರ್ತಾರೆ. ಇದಕ್ಕಂತಾರ ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ ಅಂತ. ಇಂಥ ಭಕ್ತಿಯನ್ನ ಯಾವ ಜಗದ್ಗುರು ಸಿದ್ಧಾರೂಢರಲ್ಲಿ, ಜಗದ್ಗುರು ಜಡಸಿದ್ಧ ಶಿವಯೋಗಿಗಳ ಹತ್ರ ನಾವು ಮಾಡಿದ್ದಾದ್ರೆ ನಮ್ಮ ಎಲ್ಲ ಇಷ್ಟಾರ್ಥ ಸಿದ್ಧಿಗಳು ಕೂಡ ಪ್ರಾಪ್ತಿಯಾಗ್ತವೆ. ಅಷ್ಟೇ ಅಲ್ಲ, ದಾನ ಅಂತ ಹೇಳಿದ್ರು.
ದಾನ ಅಂದ್ರೆ ಇಲ್ಲೇ ಯಾದವಾಡ ಗ್ರಾಮದಲ್ಲಿ ಸಂಚಾರ ದಶೆಯೊಳಗೆ ಸಂಚಾರ ಮಾಡ್ತಾ ಮಾಡ್ತಾ ಬಂದಾಗ ಜಗದ್ಗುರು ಸಿದ್ಧಾರೂಢರು ಯಾವ ಆ ಊರಿಗೆ ಬಂದ ಕ್ಷಣದೊಳಗ ದೇಹದ ಈ ಪ್ರಕೃತಿಯ ಸಂಬಂಧ ಅದು ಸಹಜ. ಅವರಿಗೂ ಹೊಟ್ಟೆ ಹಸಿವಾಯ್ತಂತ್ರಿ. ಹೊಟ್ಟೆ ಹಸಿವಾದ ಕೂಡಲೇ ಎಲ್ಲಿ ಕೇಳೋದು ಅಂತ ಅನ್ನೋದೊಳಗೆ ಅಲ್ಲಿ ಒಂದು ಗುಡಿಸಲ, ಆ ಗುಡಿಸಲದ ಅಲ್ಲಿ ಹೋಗಿ ಬಾಕಲಲ್ಲಿ ನಿಂತು ಯಾವ ಭವತಿ ಭಿಕ್ಷಾಂದೇಹಿ ಅಂದ ಕೂಡಲೇ ಒಳಗೆ ಅಡಿಗೆ ಮಾಡ್ತಕ್ಕಂತ ಹೆಣ್ಣು ಮಗಳು ಬಂದು ಹಿಂಗ ಹನಿಕಿ ನೋಡ್ತಾಳ ಯೋಗಿ ಸಿದ್ಧಾರೂಢರು. ಅಯ್ಯೋ, ಯಾವಾಗ ಊಟ ಮಾಡ್ಯಾರ ನಾವು ಹೊಟ್ಟಿ ಹೋಗಿ ಬೆನ್ನಿಗೆ ಹತ್ತದ ಅಂತ ತಿಳ್ಕೊಂಡು ಅದ ರೊಟ್ಟಿ ಮಾಡಾಕತ್ತಿದ್ಲು ತಾಯಿ. ಗುಡಿಸಲದೊಳಗ ಬಿಸಿ ರೊಟ್ಟಿಯನ್ನು ತಗೊಂಡು ಬಂದು ಸಿದ್ಧಾರೂಢರ ಕೈ ಕೊಡ್ತಾಳ. ಕೊಟ್ಟ ಮೇಲೆ ಆ ರೊಟ್ಟಿ ಮ್ಯಾಲ ಒಂದಿಷ್ಟು ಪುಂಡಿ ಪಲ್ಯ. ಸಿದ್ಧಾರೂಢರು ಅಂತಾರ, ಅಯ್ಯೋ ಇದು ರೊಟ್ಟಿ ಕೊಟ್ಟಿ ರೊಟ್ಟಿ ಮ್ಯಾಲ ಪಲ್ಯ ಇಟ್ಟಿಯವ್ವ, ಆದ್ರೆ ಈ ರೊಟ್ಟಿ ತುಂಬ ಇಲ್ವಲ್ಲ ಇದು ಪುಂಡಿ ಪಲ್ಯ ಅಂತ ಅವ್ರ ಅಂದಾಗ, ತಾಯಿ ಇಲ್ಲ ಅಂತ ಆ ತಾಯಿ ಇಸ್ಕೊಂಡು ಆ ರೊಟ್ಟಿ ತುಂಬ ಆ ಪುಂಡಿ ಪಲ್ಯನ ಸೌರಿ ಅವ್ರ ಕೈಗೆ ಕೊಟ್ಟ ಕೂಡಲೇ, ಹೌದು ಇದ್ರ ತುಂಬಾ ಸೌರಿದಿ ಕರೆ, ಮುರಿಯಾಕ ರೊಟ್ಟಿ ಮುರಿಯಾಕ ಜಾಗನ ಇಲ್ವಲ್ಲ ಅಂತ ಅಂದ್ರಂತ ಸಿದ್ಧಾರೂಢರು. ಈ ಅರ್ಥ ಆ ತಾಯಿ ಗೊತ್ತಾಗಲಿಲ್ಲ. ಆದ್ರೆ ಅವರ ಮನೆಯೊಳಗ ಆ ರೀತಿಯಾಗಿರ್ತಕ್ಕಂಥದ್ದು ಆ ತಾಯಿ ಕೊಟ್ಟಿರ್ತಕ್ಕಂಥ ಒಂದು ರೊಟ್ಟಿಯ ದಾನ ಆ ಸಿದ್ಧಾರೂಢರಿಗೆ ತತ್ವವಲ್ಲ ಶಿವಯೋಗಿಗೆ ಒಂದು ತುತ್ತನ್ನವ ನಿಕ್ಕಿದರೆ ಒತ್ತಿ ಬೀಳುವುದು ಕೈಲಾಸ ಸರ್ವಜ್ಞ ಅಂದ ಹಾಗೆ ಮುಂದೆ ಆ ಗುಡಿಸಲ ಹೋಗಿ ಆಗರ್ಭ ಶ್ರೀಮಂತರ ಆದ್ರು. ಯಾಕ ಅಂತ ಕೇಳಿದ್ರೆ ಜಗದ್ಗುರು ಸಿದ್ಧಾರೂಢಪ್ಪ ಅವರಿಗೆ ಯಾವ ಒಂದಿಷ್ಟು ಅನ್ನವನ್ನ ದಾನ ಮಾಡಿದ್ದಕ್ಕ. ಹಂಗ ಇಲ್ಲಿ ಈ ಜಾತ್ರೆ ಅನೇಕ ಭಕ್ತರು ಅನೇಕ ರೀತಿಯಾದ ಅನ್ನ ದಾಸೋಹಗ ಮೊದಲು ಹೇಳಿದ್ರು, ಒಂದ್ ತೊಲಿ ಬಂಗಾರ ಕೊಟ್ಟಾರ, ಬೆಳ್ಳಿ ಕೊಟ್ಟಾರ. ಇಲ್ಲಿ ಸುವರ್ಣ ದಾನ ನಡೀತದ, ರಜತ ದಾನ ನಡೀತದ, ಅನ್ನದಾನ ನಡೀತದ, ವಿದ್ಯಾದಾನ ನಡೀತದ, ಹಲವು ದಾನಗಳು ಇಲ್ಲಿ ನಡೀತಾ ಇದ್ದಾವ. ಸಮಯ ಅಭಾವ ಬಂದರ ಇದೇ ವಿಷಯವನ್ನ ಕುರಿತು ಮುಂದಿನ ಮಹಾತ್ಮರು ಆಶೀರ್ವಚನವನ್ನ ಮಾಡ್ತಾ ಇದ್ದಾರೆ. ಈ ನನ್ನೆರಡು ವಾಕ್ ಪುಷ್ಪಗಳನ್ನು ಸದ್ಗುರು ಶ್ರೀಚರಣಕ್ಕೆ ಸಮರ್ಪಿಸುತ್ತಾ ನನ್ನ ಪ್ರವಚನಕ್ಕೆ ವಿರಮಿಸುತ್ತೇನೆ.
ಇಲ್ಲಿವರೆಗೆ ತಮ್ಮ ಸುದೀರ್ಘವಾದ ಅನುಭವವನ್ನ ವೇದಿಕೆಗೆ ಹಂಚಿಕೊಂಡಿರುವಂತ ಶಿವಶರಣೆ ಅಕ್ಕ ಮಹಾದೇವಿ ಅಕ್ಕ ಕದಳಿವನ ಮಠ ಗದಗ ಮಾತೋಶ್ರೀ ಅವರಿಗೆ ತಮ್ಮೆಲ್ಲರ ಪರವಾಗಿ ಅನಂತ ಕೋಟಿ ನಮನಗಳು. ನಾಳೆಯ ದಿನ ರಥೋತ್ಸವದ ದಿನ ಶರಣರಾಗಿರುವಂತ.